ಅಂತೂ ಇಂತೂ ನಾವು ಕೇಶವನಾಥೇಶ್ವರಕ್ಕೆ ಬಂತು. ಅಲ್ಲೊಂದು ಬೋರ್ಡ್ ಕಂಡ್ರೆ ಅಲ್ಲ, ಆ ಬೋರ್ಡ್ ನಾನು ಹೇಳೋದು ಸಬ್ಸ್ಕ್ರೈಬ್ ಮಾಡಿ. ಕಂಡ್ರೆಲ್ಲ ನಾವು ಫಸ್ಟ್ ಎಲ್ಲಿಗೆ ಹೋಯ್ತಂತೇಳಿ ಹೇಳ್ರೆ ಆ ಗುಹೆ ಗುಹೆ ಎಲ್ಲ ಮುಗಿಸ್ಕೊಂಡು ನಾವೀಗ ಒಂಚೂರು ಮುಂದೆ ಬಂದಿತ್ತು. ಇಲ್ಲಿ ವಾತಾವರಣ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಎಂತಂತೇಳಿ ಹೇಳ್ರೆ, ಎಲ್ಲ ಸಣ್ಣ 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 ಎಂಥದೋ ಒಂದು ಹೂ ಇತ್ತು. ಇದು ಬೇರೆ ಟೈಮಿಗೆ ಬಂದರೆ ಖಾಲಿ ಕಲ್ಲಿರುತ್ತೆ, ಆದರೆ ಈಗ ನಾವೇನು ಮಳೆಗಾಲಕ್ಕೆ ಬಂದಿತ್ತು ಹಂಗಾಗಿರ್ಬೇಕು. ಎಷ್ಟು ಚಂದ ಇತ್ತು ಅಂತೇಳಿ ಹೇಳ್ರಿ. ನಿಜ ನಾನು ತೋರಿಸ್ತೆ, ಒಂದ್ಸಲ ವೀಡಿಯೋ ಮಾಡಿ ತೋರಿಸ್ತೆ ತಡೀರಿ.
ಆ ಇದ್ರಲ್ಲಿ ರೋಡ್ ತುಂಬಾ ಒಳ್ಳೆ
ಕಣಿಲಿ ಒಂದು ಸಣ್ಣಕ್ಕೆ ನೀರು ಬರ್ತಾ ಇತ್ತು. ವಾವ್, ಎಷ್ಟು ಚಂದ ಇತ್ತಲ್ಲ.
ಎಲ್ಲ ಚಂದ ಇತ್ತಲ್ಲ.
ಹೌದು ಮಾರೆ, ಇಲ್ಲೆಲ್ಲರೂ ಸ್ವಲ್ಪ ದೂರದಾಗ ಒಂದು ಮನೆ ಕಟ್ಕೊಂಡು ಐಕಂದಾರ ಲೈಕ್ ಆತಿ. ಇಂಥ ಇಂಥ ಒಂದು ಪ್ಲೇಸಿಗೆ ಬಂದರು ಯಾರಿಗಾರು ಬಿಡಿಸಿ ಅಂತಕಂತೇಳಿ ಅನ್ಸುತ್ತ ಮಾರ್ರೆ. ಅಲ್ಲ ಅಲ್ಲ, ಯಾವ ನಮೂನೆ ಜನಗಳಂತೇಳಿ ಹೇಳಿ ದರಿದ್ರ. ಕಣಿ ಇಲ್ಲೊಂದು ಸಣ್ಣಕ್ಕೆ ಟಂಟಡಾಯ್. ಅಮ್ಮ ಕಾಲ್ ಜಾರ್ತು. ಇಲ್ಲಿ ಕಣಿ ಇವನದ್ದಿಲ್ಲ ಮರ್ಲೆ ಆಸ ಆತಿತ್ತು. ಹಾ, ನಾನು ಆವಾಗಲೇ ಹೇಳಲ್ಲ ಸಣ್ಣ ಸಣ್ಣ ಹೂವು ಇತ್ತು ಅನ್ಕೊಂಡು. ಎಸ್, ಇದೇ ಯಾ ಸಣ್ಣ ಹೂವು ಇಡ್ಡಿ ಇಡ್ಡಿ ಇಲ್ಲಿ ಎಲ್ಲಿ ಕಂಡ್ರು ಇತ್ತು.
ಇದು ಈ ಡೈರೆಕ್ಷನ್ ಒಳ್ಳೆ ಬರ್ತದೆ ಅನ್ಸುತ್ತೆ. ಈಚೆ ಡೈರೆಕ್ಷನ್.
ಇದಿಷ್ಟು ಇದಿಷ್ಟು ಪ್ಲೇಸ್ ಹಂಗಿತ್ತು. ನಾವೆಂತ ಇದು ಎಂತ ಇದು ಅಂತ ಕಮ್ಮಿ ಕಡಿ ಕಮ್ಕ್ ಹೋದ್ರೆ ಇಲ್ಲಿ ಹೂವ ಎಷ್ಟು ಚಂದ ಇತ್ತು ಮಾರೆ. ನಮಗೆ ಮತ್ತೆಂತಲ್ಲ, ಇದು ಪ್ಲೇಸ್ ಎಷ್ಟು ಚಂದ ಇತ್ತಂತೇಳಿ ಹೇಳಕ್ ಒಂದು ಸಣ್ಣ ಇದು ಹೇಳಕ್. ಈ ವಿಘ್ನೇಶ ಎಲ್ಲರೂ ಫೋಟೋ ತೆಕ್ಕೊಂಡಿದ್ದವ ಇಲ್ಲಿ ಬಂದ್ಕೊಂಡು ಫೋಟೋ ತೆಗೀನಿ ಅಂತೇಳಿ ಹೇಳ್ದ. ನಂಗೆ ಅದೇ ಆಶ್ಚರ್ಯ ಅಲ್ಲ, ಅದೇ ಸಣ್ಣ ಬಿಡು, ಎಲ್ಲಿ ಹೊರು ಫೋಟೋ ತೆಗೀನಿ ಅಂತ ಅಂತಂದ್ರೆ ನಂಗೆ ವಿಗ್ಗು ಇಲ್ಲಿ ಬಂದ್ಕೊಂಡು ನಂಗೆ ಫೋಟೋ ತೆಗೀನಿ ಅಂದ್ರೆ ಇವಳು ಬೇಡ, ಇವಳು ಎಷ್ಟೊತ್ತಿಗೂ ಮೊಬೈಲ್ ಹಿಡ್ಕೊಂಡು ಕಾಣ್ತಿರ್ತಾಳಪ್ಪ, ಅದು ಎಂತ ಕಾಣ್ತಾಳು. ಆಗ ಒಂದು ಕಾಲ್ ಮಾಡಿದೆ ಕೈಯಂಗೆ ಹಿಡ್ಕೊಂಡ್ ಮೊಬೈಲನ್ನೇ ಎತ್ತಲ ಇವಳು. ಏ ಯಾಕ ನೀ ಆವಾಗ ಮೊಬೈಲ್ ಎತ್ತಿಲ್ಲ, ಫೋನ್ ಎತ್ತಲ, ನಾ ಫೋನ್ ಮಾಡ್ರೆ ಸೈಲೆಂಟ್ ನಿಂತಿದ್ದ. ಎಸ್, ಯಾರಾದರೂ ಕಮಲಶಿಲೆಗೆ ಬಂದರೆ ಇಲ್ಲಿಗೆ ಒಂದ್ಸಲ ಬನ್ನಿ ಆಯಿತಾ. ಎಲ್ಲಂತೇಳಿ ಹೇಳಿದ್ರೆ ಫಸ್ಟ್ ನೀವು ಗುಹೆಗೆ ಹೋಗಿ, ಸುಪಾರ್ಶ್ವ ಗುಹೆ ಗುಹೆ ಅಲ್ಲಿಗೆ ಹೋಯ್ನಿ. ಅಲ್ಲಿಂದ ಚೂರು ಮುಂದ್ರೆ ಮುಂದೆ ಬಂದರೆ ಇದು ಸಿಕ್ಕತ್ ನಿಮಗೆ. ಫುಲ್ಲು ಕಾಂಬಕ್ಕೆ ಕಲ್ಗುಜ್ಜು ಕಲ್ಗುಜ್ಜು ಕಲ್ಗುಜ್ಜು, ಅದ್ರ ಮಧ್ಯದಲ್ಲಿ ಹಿಂಗೆ ನಿಂತ್ಕೊಂಡು ಫೋಟೋ ತೆಕ್ಕೊಳ್ಳಕ್ಕ. ವಾ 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 ನನ್ನ ರೈನ್ ಕೋಟ್ ಹಾರಿ ಹೊತ್ತೀಗ. ಆ ಕೂದ್ಲ ಕೂದಲೆಲ್ಲ ಹಾರಿ ಹೊತ್ತಾಯ್ತು. ಚೆನ್ನಾಗಿದೆ. ಏ ಎಷ್ಟು ಚಂದ ಇತ್ತಾರ, ನಂಗೆ ನಿಜವಾಗಿ ಖುಷಿ ಆತಿತ್ತಾರ, ಖುಷಿ ಆತಿತ್ತಾರ. ಆದ್ರೆ ಇಲ್ಲಿ ಯಾರಿಲ್ಲ, ಅದೇ ಎಷ್ಟು ಸೇಫ್ಟಿ ಉಂಟಾ ಅದು ಗೊತ್ತಿಲ್ಲ ನಂಗೆ. ಆದ್ರೂ ಸಮೇತ ಒಳ್ಳೆ ಗಾಳಿ. ಪುಣ್ ನಮ್ಮ ಪುಣ್ಯಕ್ಕೆ ಮಳೆ ಸಹ ಇಲ್ಲ, ನಮ್ಮ ಪುಣ್ಯಕ್ಕೆ ಮಳೆ ಸಮೇತ ಬರ್ತಾ ಇಲ್ಲ. ವಾವ್, ಎಲ್ರು ಬನ್ನಿ, ಮಳೆಗಾಲ ಆದ್ಮೇಲೆ ಬನ್ನಿ. ಅಬ್ಬಾ ನಂಗೆ ಹೆದರಿಕೆ ಆಯ್ತಾರ, ದೊಡ್ಡ ಗಾಡಿ ಬಂದದ್ದು ನಂಗೆ ಹೆದರಿಕೆ ಆಯ್ತು, ಎಂತ ಇದು ಸೌಂಡ್ ಅಂತೇಳಿ ಹೇಳಿ. ಆ ಹಾ ಹೌದಾ?
ಇಲ್ಲಿ ಬಾ, ಇಲ್ಲಿ ವಿಡಿಯೋ ತೆಗಿತ.
ಶೇ, ನನ್ನ ತಂಗಿ ಇದೆಲ್ಲ ಮಿಸ್ ಮಾಡ್ಕೊಂಡಳ, ನಂಗೆ ಅದೇ ಬೇಜಾರಾತಿತ್ತು ಇವಾಗ.
ಇದ್ರದ್ದು ವಿಡಿಯೋ ತೆಗಿ, ಹಿಂಗ್ ತೆಗಿ ಅಕ್ಷತಾ.
ತಡೆ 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 ತಡೆ, ಬರ್ತಾ ಇದೆ ಬರ್ತಾ ಇದೆ ಇವಾಗ, ತೆಗಿ ತೆಗಿ ಅಂತ ಕಣಿ. ಒಂಚೂರು ಪೋಸ್ ಸಮೇತ ಚೇಂಜ್ ಮಾಡ್ಲಿಲ್ಲವ, ಮಾತಾಡ್ತಾ ಇದ್ದ. ನಾವು ಲಾಸ್ಟ್ ಟೈಮ್ ಹೋಗ್ಬೇಕಿದ್ರೆ ಅದು ಏಪ್ರಿಲ್ ಟೈಮ್ ಆಗಿತ್ತಾಯ್ತಾ, ಇದೆಲ್ಲ ಫುಲ್ ಕಲ್ಗುಜ್ಜು ಇದು ಎಂತಪ್ಪ ಈ ಕಲ್ಗುಜ್ಜು ಅನ್ಕೊಂಡು ಹೇಳಿ ಹೋಗಿದ್ದೆ. ಇಲ್ಲಿ ಕಂಡ್ರೆ ಇವಾಗ ಕಣಿ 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 ಎಲ್ಲ ಕಡೆ ನೀರಿದೆ.
ಗಾಳಿ ಬಂದ್ರೆ ಕಾಣೀಗ ಅಕ್ಷತಾ, ಗಾಳಿ ಬಂದ್ರೆ ಹೆಂಗ್? ಗಾಳಿ ಬರ್ತೀರ ಬಂತೀಗ.
ಹ್ಮ್ ಚೆನ್ನಾಗಿದೆ ಇದು ಕಾಮು, ಖುಷಿ ಆಯ್ತು ನಿಜವಾಗಿ. ಅಲ್ಲಾಡ್ತಿತ್ತು ಕಣಿ ನಿಧಾನಕ್ಕೆ ನಿಧಾನಕ್ಕೂ ಅಲ್ಲಾಡುತ್ತೆ.
ಈಗ ಗಾಳಿ ಬರ್ತೀವಿ.
ಮಧ್ಯೆ ಮಧ್ಯದಂಗೆ ವೈಟ್ ವೈಟ್.
ಹಾ ಬಂತು, ಗಾಳಿ ಬಂತು.
ಮತ್ತೆ ಯಾವ ಸ್ವಿಟ್ಜರ್ಲ್ಯಾಂಡಿಗೂ ಕಮ್ಮಿ ಇಲ್ಲ ಮರೆ ಇದು, ಅಲ್ದಾ?
ಈಗಲ್ಲ ಅಲ್ಲ, ಈಗಲ್ಲ, ನೀ ಅದ್ರ ಮೇಲೆ.
ನಿಜವಾಗಿ ಈ ಪ್ಲೇಸಿಗೆ ಬರ್ಕೆ ಬರ್ಕೊಂಡು ಅದೇ ನಂಗೆ ಈ ಪ್ಲೇಸಿಗೆ ಬಂದ ಮೇಲೆ ಒಂದು ಹಾಡು ಹೇಳ್ಬೇಕಂತೇಳಿ ಅನಿಸ್ತಿತ್ತು ಹೀ ಅಂತ. ಏಣೆ ಹಾಡು ಹೇಳುದಾನ? ಎಂತ ಹಾಡು ಹೇಳುದು? ಹಾಡಿಗೆ ಎಣಿಸ್ಕೊಂಡ್ರು ಸಂಕಟ ದಡ್ಡನ್ ಹಾಡು ನೆನಪಾತಿತ್ತು ನಂಗೆ.
ನಾವೊಂದು ವಾಕ್ ಮಾಡ್ತೇವೆ ಇದು ನಂದೊಂದು.
ಹ್ಮ್
ಅಕ್ಷತಾ, ನಾನು ವಿಡಿಯೋ ಮಾಡ್ತೆ.
ಎಲ್ಲ
ಇಲ್ಲಿ ಹಿಂಗ್ ವಿಡಿಯೋ ಮಾಡ್ಕೊ ಬರ್ತೇನೆ, ನೀ ಆಚೆಗೆ ಹೋಗ್ತಿದ್ದಲ್ಲ.
ನೀ ನನ್ನಿಂದ ಹಿಂದಿದ್ಯಲ್ಲ.
ಆಯ್ತಾ?
Mustafa Mustafa hi model.
Hi.
ಅಯ್ಯ ಅಯ್ಯ, ನಾನೆಲ್ಲ ಬಂದೆ ನಿಲ್ಕಲ್ಲ. ಇವ ನನ್ನ ಪಕ್ಕನೆ ಹಿಂಗ ಬಂದ್ಕೊಂಡು ಸುಮ್ಮನೆ ಇಟ್ಕೊಂಡ್ ಕಂಡ.
ನೀ ಆಚೆ, ನಾ ಹಾರ್ಕಾಚು.
ಇವ ಹಾರ್ಕೊಂಡ್ ಹಾರ್ ಇವ ಹಾರ್ಕೊಂಡ್ ಹಾರ್ಕೊಂಡ್ ಹೋಗ್ತಿದ್ದ. ಅಯ್ಯೋ ರಾಮ.
ಎಂತ ಮಾರ ವಿಡಿಯೋಗ್ರಫಿ
ನೀ ಹಾರು.
ನನ್ನ
ನಿಂದು ಪ್ಲಾನ್ ಫಸ್ಟ್ ಕೇಳಕ್ಕೆ ಇಲ್ಲಿ ನಾ ಇಲ್ಲಿಂದ ಇಲ್ಲಿ ಹಾರ್ತಿ ಅಂತ ಹೇಳಕ.
ಇಲ್ಕಣ್ಣ, ನೀ ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ, ವಿಡಿಯೋ ಮಾಡ.
ಹಾ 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 ಡೈರೆಕ್ಟರ್ ಸರ್ ನಮಸ್ತೆ ಸರ್.
ನಾ ಹಂಗೆ ಹಾರ್ಕೋತ. One two three start.
ಹಾ ಹಾರ್ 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 ಗುಬ್ಕ ಗುಬ್ಕ ಹಾರ್. ಅಯ್ಯೋ ನಾನ್ ಬಂದ.
ನೀ ಏನೇ ಮಾಡಲ್ಲ ಲತೇಶಣ್ಣ, ನಿನ್ ಬಿಡದಂಗೆ ನಾನಿದ್ದೆ ಕಾಣ್ಬೇಕ. ಅಯ್ಯೋ ದೇವ, ಗಾಳಿ ಬೀಸ್ತಾ ಇತ್ತಿಲ್ಲಿ, ಒಳ್ಳೆ ಗಾಳಿ ಬೀಸ್ತಿತ್ತು. ಎಷ್ಟು ಎಷ್ಟು ಚೆನ್ನಾಗಿದೆ ಅಂದ್ರೆ, ಮೇ ಬಿ ಇದು ವಿಡಿಯೋದಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಕಣ್ಣಿಗೆ ಕಾಣಿಸುವಷ್ಟೇ ಚಂದ ವಿಡಿಯೋದಲ್ಲಿ ಕಾಣಿಸ್ತಾ ಇತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಆದ್ರೆ ಈ ಪ್ಲೇಸ್ ಮಾತ್ರ
ಈಗಲೂ ಈಗಲೂ ಏನ್ ಬಂತ? ಬಂತಲ್ಲ ಈ ವಿಡಿಯೋದಲ್ಲಿ.
ಕಣಿ, ಈ ಪ್ಲೇಸ್ ಕಂಡ್ರೆ ಗತಿ ನಂಗೆ ಒಂದ್ಸಲ ನಿಲ್ಸ್ಕೆ ನಿಲ್ಸ್ಕೊ ಕಣಿ. ಅವ್ನು ಅವ್ನು ನಿಂತ್ರು, ಆದ್ರೆ ಅಲ್ಲಿ ದನಕ್ಕೆ ಹೋಗಿ ಕಣ್ ಸೀದಾ ಮುಂದೆ ಬಂತು, ಎದ್ರ ಕಣ್ ಸೀದಾ. ಏ ಇಲ್ಲಿ ತುಂಬಾ ಜನ ಹೋಗ್ತಿದ್ದಾರೆ ನೋಡಿ, ನಾವು ಹೋಗೋಣ ಬನ್ನಿ, ಹೋಗೋಣ.
ಹಾ ಬಿಗು, ಹಾ ಬಿಗು, ಈಗ ಒಂದು ತೆಗ್ದ್ಬಿಡು ಇದರಿಂದ.
ಹಾ ಇವನು ತೆಗಿತೆ ಕೂತ್ಕೋ, ಇವ ಈ ಅರ್ಧ ಗಂಟೆ ಇಲ್ಲೇ ತೆಗಿತೈಕಂಬ ಕಡಿಕೋ, ನಮ್ಮ ಹತ್ರ ಟೈಮ್ ಇಲ್ಲ ಅಂತ.
ಹಾ ಕೆಳಗಿಂದ
ಇದೆ ಅಂತಾಯ್ತು. ಅವ್ರು ಇವ್ರಿಗೆ ಹಾರ್ನ್ ಹಾಕ್ತಾರಪ್ಪ, ಇವ್ರು ಅವ್ರಿಗೆ ಹಾರ್ನ್ ಹಾಕ್ತಾರಪ್ಪ ಎಂತಂತಿಲ್ಯಾ. ಹಾರ್ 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 ಹಾರ್. ಹಾ ಇಲ್ಲಿಗೆ ಸ್ಟಾಪ್ ಮಾಡೋಣ ನೀನು.
ಎಂತ ಸ್ಟಾಪ್ ಮಾಡು, ಹಾಪ್ ಬನ್ನಿ.
ಅಲ್ಲ ಕಡಿಕೆ ಕಡೆಗೆ ಅಕ್ಷತ ಬಂದಳು. ಹೋಯ್ ಬಂದು ಹೋಯ್ ಬಂದು ನಾ ಎಲ್ಲಿ ನಿಂತ್ಕೊಂಡಿದ್ದೆ ಅಲ್ಲಿಗೆ ಬತ್ತಾ ಕಡೆಗೆ ಅಕ್ಷತ ಬಂದಳು ಹಿಡಿದಂಗಂತ. ಅಯ್ಯೋ ರಾಮ, ಲತೇಶಣ್ಣ ಲತೇಶಣ್ಣ ಬನ್ನಿ ಸ್ನೇಹಿತರೆ, ಮುಂದಕ್ಕೆ ಹೋಗೋಣ.
ಕಟ್ ಮಾಡ್ಕೋ. ನನ್ನ ಫೋಟೋ ತೆಗುವ ಬಾ. ನಾನೆಂತ ಅಲ್ಲಾಡುತ್ತ?
ಅಯ್ಯೋ ಎಂತಂತೆ?
ನಾನು ಅಲ್ಲಾಡುತ್ತೆ ಅಂತ ಕೇಳ್ದೆ.
ಆಯ್ಲ ಆಯ್ಲ ದೇವ್ರೆ, ಇಂಥವ್ರು ಯಾರಾದ್ರೂ ನಿಮ್ಮ ಮನೇಲಿ ಇದ್ದಾರಾ? ಆದ್ರೂ ತುಂಬಾ ಒಳ್ಳೆಯವನು ಇವನು, ಆದ್ರೆ ಚೂರು ಮಂಡೆ ಪೆಟ್ಟು.
ಫೋಟೋ ತೆಗುದಾ?
ಹಾ ನಾನು ನನ್ನ ಫೋಟೋ ತೆಗಿ. ನಂಗೆ ಇಷ್ಟನ್ಕ ಯಾರು ಕೇಂಡೇ ಇರ್ಲಿಲ್ಲ ಅಕ್ಷತ ನಿನ್ನೊಂದು ಫೋಟೋ ತೆಗುದ ಅಂತೇಳಿ ಹೇಳಿ. ಈಗ ಕೇಳ್ತಿದ್ದ ಹಾಪು ಟೈಮ್ ಹಂಗ ಅಕ್ಷತ ನಿನ್ನೊಂದು ಫೋಟೋ ತೆಗುದ ಅನ್ಕೊಂಡ್. ಇರಲಿ ಒಂದು ಹತ್ತು ಹದಿನೈದು ಫೋಟೋ ತೆಗಿ.
ಇವ್ನು ತೆಗಿಲ್ಲ.
ತಗೋ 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 ತಗೋ. ಲತೇಶಣ್ಣ ನೀ ಇಲ್ಲೇ ಕೂಕೋ, ನಾವು ಹಪ್ಪನ ನಾವು ಹಪ್ಪ ಲತೇಶಣ್ಣ ಇಲ್ಲೇ ಮನ್ಕಂಡಿ, ಇಲ್ಲೇ ಟೆಂಟ್ ಹಾಕಿ ಕೊಡುವ ನಿಂಗೊಂದು. ನಾವು ಕೇಶವನಾಥೇಶ್ವರಕ್ಕೆ ಹೋಗಿ ಬಂದು ನಿಂಗೊಂದು
ಕೇಶವನಾಥನ ಇದ ಮೆಟ್ಕಲ್ಲ ಮೆಟ್ಕಲ್ ಆತಿಲ್ಲ
ಮೂಡ್ಗಲ್ಲ. ಯಾವ ಮೆಟ್ಕಲ್ಲ ನೀನೇ ಹೇಳ್ದಿಲ್ಲ, ಇಲ್ಲಿಂದ ಸೀದಾ ಹೋದ್ರೆ ಮೂಡ್ಗಲ್ಲ.
ಗಣಪತಿ
ನಾವೀಗ ಅದು ಏಕನಾಥೇಶ್ವರ ಕೆರಡಿ, ಈಗ ಅಲ್ಲಿಗೆ ಹೋಗ್.
ಅದೆಂತಕ್ಕೆ ಅಲ್ಲೆಲ್ಲ ಕಳಕಾಯಿ ಇರುತ್ತ.
ಏನ್ ಎಡಿಯ ನೀನು ಕೊಳಕೆ ಅಂತ ಮಳೆಗಾಲದಂಗ.
ಆ ಗಣಪತಿ ಟೆಂಪಲ್ ಹೋತ್ಲೆ ಈಗ ಅದು ಫ್ಲಾಪಾ. ಹನ್ನೆರಡು ಕಿಲೋಮೀಟರ್ ಇದ್ದಿತ್ತು, ಹನ್ನೆರಡು
ಯಾವುದು ಎಷ್ಟು ಕಿಲೋಮೀಟರ್? ಹಾ ಇದು ಹನ್ನೆರಡೇ ಇದ್ದಿತ್ತಲ್ಲ.
ಹೋಗ್ಬೋದು ಅದಕ್ಕೆ.
ಯಾವುದಕ್ಕೆ? ಇಲ್ಲಿಂದ ಸ್ವಲ್ಪ ದೂರ ಹೋಯ್ ಬಪ್ಪನ, ಅಲ್ಲೆಂತ ಇಲ್ಲ. ಈಗ ಇಲ್ಲಿ ತನಕ ಬಂದಾಗಿದೆ. ಈಗ ನಾನು ಹೇಳಿದ ರೋಡ್ಗಿಂತ ಮುಂಚೆ ಬಂದಾಗಿದೆ. ಇಲ್ಲ ಹೋಗು ಹೋಗು.
ಒಂದೇ ಕಿಲೋಮೀಟರ್ ಹೋಯ್ನಿ, ಒಂದೇ ಕಿಲೋಮೀಟರ್ ಹೋಗಿ ಲೆಫ್ಟಿಗೆ ಹೋಯ್ನಿ ಅಂದ್ರಪ್ಪ ಒಬ್ಬರ. ಅಲ್ಲಿ ತನಕ ಬಂದ್ರ ಮೇಲೆ
ಅಲ್ಲಿಂದ ಅಲ್ಲಿ
ಒಂಬತ್ತು ಕಿಲೋಮೀಟರ್. ಓ ಇಲ್ಲಿಂದ ಒಂಬತ್ತು ಕಿಲೋಮೀಟರ್ ಇದೆ, ಒಂದೇ ಕಿಲೋಮೀಟರ್ ಅಂದ್ರು. ಅಲ್ಲೊಂದು ಬೋರ್ಡ್ ಕಂಡ್ರಿ ಅಲ್ಲ, ಆ ಬೋರ್ಡ್ ಕಣ್ಕೊಂಡ್ ಬನ್ನಿ, ಇಲ್ಲ ಅಂತೇಳಿ ಹೇಳಿದ್ರೆ ಕಾಣಿಸೋದಿಲ್ಲ, ಗೊತ್ತು ಆಗ್ತಿಲ್ಲ. ರಬ್ಬರ್ ಪ್ಲಾಂಟೇಶನ್ ತರ ಇದೆ ಇಲ್ಲಿ.
ನಿಲ್ಲಿಸ್ಲಾ?
ಬೇಡ ಬೇಡ, ಹಪ್ಪ ಹಪ್ಪ ಹಪ್ಪ.
ಇಲ್ಲಿಗೆ ಬಪ್ಪೋರಿಗೆಲ್ಲ ಒಂದು ಕಿವಿ ಮಾತು ಎಂತ ಅಂತೇಳಿ ಹೇಳಿದ್ರೆ, ಇಲ್ಲಿ ಯಾವುದೇ ಥರದ ನೆಟ್ವರ್ಕ್ ವರ್ಕ್ ಆಗ್ತಿಲ್ಲ. ಯಾವುದೇ ನಿಮ್ದು ಯಾವ ಸಿಮ್ಮೇ ಆಗಲಿ ಇಲ್ಲಿ ನೆಟ್ವರ್ಕ್ ಸಿಕ್ಕುದಿಲ್ಲ. ಸೊ ನೀವು ಇಲ್ಲಿ ಪ್ಲೇಸ್ ಬಗ್ಗೆ ತಿಳ್ಕೊಂಡು ವೀಡಿಯೋಗಿಂತ ನೋಡ್ಕೊಂಡೇ ಬನ್ನಿ. ಎಂತಕ್ಕಂತೇಳಿ ಹೇಳಿದ್ರೆ ಖಾಲಿ ಅಲ್ಲಿ ಒಂದು ಒಂದಷ್ಟು ಕಡೆ ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್, ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೀಗೆ ಬೋರ್ಡ್ ಹಾಕಿರ್ಬಿಟ್ರೆ ಬೇರೆ ಯಾವುದೇ ಥರದ ಗೊತ್ತಾಗ್ತಿಲ್ಲ ನಿಮಗೆ. ಸೊ ಅದನ್ನೆಲ್ಲ ನೋಡ್ಕೊಂಡೇ ಕಣ್ಕಂಡು ಕಣ್ಕಂಡು ಬನ್ನಿ ಆಯಿತಾ.
ಈ ಪ್ಲೇಸ್ ಇತ್ತಲ್ಲ,
ಬಪ್ಪುದಾದರೆ ನಾವು ಈಗ ಏನು ಹೋಗ್ತಾ ಇದ್ದೇವಲ್ಲ ಪ್ಲೇಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಮನೆಗೆ ಬಪ್ಪು ಖುಷಿ ಆಗ್ತಿಲ್ಲ, ಅಷ್ಟು ಚಂದ ಇತ್ತು. ಮನೆಗೆ ಬರ್ಕ್ ಬರ್ಕಂತೇಳಿ ಮನ್ಸಾತಿಲ್ಲ, ಅಷ್ಟು ಚಂದ ಇತ್ತು. ಆದರೆ ಹೋಗುವಂಥ ದಾರಿ ಕಷ್ಟ ಸಾಧ್ಯ. ಎಂತಕ್ಕಂದರೆ ಒಂದು ಸ್ವಲ್ಪ ರೋಡ್ ಕರೆಕ್ಟ್ ಇದ್ದರೆ ಇನ್ನು ಸ್ವಲ್ಪ ರೋಡ್ ಕರೆಕ್ಟ್ ಇಲ್ಲ. ಇವಾಗೆಲ್ಲ ಹೋಗ್ತಾ ಇರೋ ಇದು ದಾರಿ ಅಡ್ಡಿಲ್ಲ, ಆಮೇಲೆ ಆಮೇಲೆ ತುಂಬ ಕಷ್ಟ ರೋಡ್ ಇತ್ತು. ಮಳೆಗಾಲದಲ್ಲಿ ಬಪ್ಪುದಾದರೆ ಬೈಕಲ್ಲಿ ಬಂದರೆ ಸ್ವಲ್ಪ ಸ್ವಲ್ಪ ಆದರೂ ಓಕೆ, ಆದರೆ ಕಾರಲ್ಲಾದರೆ ತುಂಬ ಕಷ್ಟ ಆಗುತ್ತೆ.
ನಾನೇ ಹೇಳೋದು.
ಎಂತಕ್ಕಂದರೆ ಒಂದು ಕಾರ್ ಬಂದ್ರ ಮೇಲೆ ಒಂದು ಬೈಕ್ ಹೋಗೋಷ್ಟು ಮಾತ್ರ ಜಾಗ ಇರೋದು, ತುಂಬ ಕಷ್ಟ ಇದೆ ರೋಡು.
ಹಾ, ಇಲ್ಲಿಂದ ಹಾಕಿ ಇಲ್ಲಿಂದ ಹಾಕಿ ನೋಡಿ, ಇಲ್ಲಿಂದ ಒಂದ್ ಕಿಲೋಮೀಟರ್.
ಯಾರಾದರೂ ಈ ವಿಡಿಯೋ ಕಣ್ಕೊಂಡ್ ಬಪ್ಪುದಾದರೆ ನಾವು ಒಂದಷ್ಟು ಬೋರ್ಡ್ ಇರುವಂಥ ಪ್ಲೇಸ್ ಎಲ್ಲ ಇಲ್ಲಿ ತಿರ್ಗ್ಬೇಕು ಅಲ್ಲಿ ತಿರ್ಗ್ಬೇಕಂತೇಳಿ ಹೇಳಿದೆ, ಆ ವಿಡಿಯೋ ಕಣ್ಕಂಡು ಬನ್ನಿ.
ಇದನ್ನೆಲ್ಲ ನೀವು ಕರೆಕ್ಟ್ ಆ ಕಲರ್ನೆಲ್ಲ ಕರೆಕ್ಟ್ ಕಣ್ಕ ಬಂದ್ರೆ ಮಾತ್ರ ಹಾಕತ್ತಿಲ್ಲ ಅಂದ್ರೆ ಹಾಕತ್ತಿಲ್ಲ ಅಂತ ರೋಡ್ ಇದು. ಇದು ನಂಗೆ ಹೆದರಿಕೆ ಆಯ್ತು, ನಂಗೆ ಹೆದರಿಕೆ ಆಯ್ತು, ಅದಕ್ಕೆ ನಾ ಇಳ್ದೆ.
ಬಾ ಬಾ ಬಾ.
ಪರವಾಗಿಲ್ಲ ಪರವಾಗಿಲ್ಲ, ನೀ ಬಾ.
ಏ ಸುಮಾರು ದೂರ ಇತ್ತು ಇಲ್ಲಿಂದ ಬಾ.
ಇಲ್ಲ ಇಲ್ಲ,
ಎಂತ ಇಲ್ಲೇ ಇಲ್ಲಿಂದ ಮೇಲೆ ಕೊಯ್ಕ.
ಅಯ್ಯೋ ರೋಡ್ ಮಾತ್ರ ಅಮ್ಮ ನಂಗೆ ಹೆದರಿಕೆ ಆಯ್ತು. ಅಂತೂ ಇಂತೂ ನಾವು ಸ್ವಲ್ಪ ಕರೆಕ್ಟ್ ರೋಡ್ ಹತ್ರ ಬಂದಿದ್ದೀಗ. ಹಿಂಗ್ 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 ಹಿಂಗ್. ಹಾ, ಈಗ ಇನ್ನೊಂದು ಇದಾದ್ಮೇಲೆ ಇಷ್ಟೆಲ್ಲ ಸಾಹಸ ಮಾಡ್ಕೊಂಡು ಬಂದ್ರ ಮೇಲೆ ಒಂದ್ ಸಣ್ಣ ಬೋರ್ಡ್ ಇದೆ, ಸಣ್ಣದಂದ್ರೆ ಸಣ್ಣ ಬೋರ್ಡ್ ಇದೆ. ಆ ಸಣ್ಣ ಬೋರ್ಡನ್ನ ನೀವು ತಪ್ಸ್ಕೊಂಡ್ರಿ ನೀವು ಇಡೀ ಊರ್ ತುಂಬಾ ತಿರ್ಬೇಕಾಗ್ತ. ಕೇಶವನಾಥೇಶ್ವರ ಮೂಡುಗಲ್ಲು ಕಣಿ ಇಲ್ಲ ಹಾಕಿದ್ದಾರೆ. ಓಲೆಯಿಂದ ಜನ ಬರ್ತಾ ಇದ್ದಾರೆ.
ಹತ್ತತ್ತಿಗೆ ಎಷ್ಟಾಗುತ್ತೆ?
ಇಲ್ಲಿಗೆ ಬಂದ್ರೆ ಇಲ್ಲ.
ಈ ಸಣ್ಣ ಸಣ್ಣ ಗಾಡಿ ಮಾಡ್ಕೊಂಡ್ ಬಂದ್ರೆ ಮಾತ್ರ, ಬೈಕ್ ಹಂಗೆಲ್ಲ ಬಂದ್ರೆ ಮಾತ್ರ ಬರ್ಲಕ್ಕ, ಇಲ್ಲ ಅಂತೇಳಿ ಹೇಳಿ.
ಅಲ್ಲ, ಗಾಡಿ ನಿಲ್ಸ್ಕೊಂಡು ನಡ್ಕೊ ಬರ್ತಿದ್ರಲ್ಲ ಅವತ್ತು.
ಹೌದಾ? ಅಲ್ಲ, ದೊಡ್ಡ ದೊಡ್ಡ ಗಾಡಿಯಾಗ ಬಂದವರೆಲ್ಲ ನಡ್ಕೊ ಬರ್ತಾ ಇದ್ರು. ಆ, ಇಲ್ಲೂ ಇದ್ದಾರೆ ಒಂದಿಬ್ರು ಹೆಂಗಸರಿದ್ರು. ಆದ್ರೂ ಸಮೇತ ಅವ್ರ ಇತ್ತು ರೋಡ್. ಶಿವ ಶಿವ, ಕಲ್ಗುಚ್ಚು ಕಲ್ಗುಚ್ಚು. ಅಂತೂ ಇಂತೂ ನಾವು ಕೇಶವನಾಥೇಶ್ವರಕ್ಕೆ ಬಂತು. ಲತೇಶಣ್ಣ ನೋಡಿ ಓಲ್ ಬರ್ತಿದ್ದ. ಎಂತ ವಿಷಯ ಅಂದ್ರೆ, ಒಂದ್ ಪ್ಲೇಸಿಗೆ ಯಾರು ಸೆಲೆಬ್ರಿಟಿ ಬಂದ್ರೆ ಆ ಪ್ಲೇಸಿದ್ದು ಹಳೆ ಬರ ಎಷ್ಟು ಚೇಂಜ್ ಆದದ್ ಕಾಣಿ. ನಾನು ಒಂದ್ಸಲ ಇಲ್ಲಿಗೆ ಬಂದಿದ್ದೆ, ಒಂದೂವರೆ ಎರಡು ವರ್ಷ ಆಯ್ತು. ಒಂದೇ ಒಂದು ಜನ ಇಲ್ಲಿರ್ಲಿಲ್ಲ. ಇವಾಗ ಒಂದೆರಡು ಮೂರು ಒಂದ್ ಹತ್ತು ಹನ್ನೆರಡು ಕಾರ್ ಇದೆ ಇಲ್ಲಿ. ಇವತ್ತು ಹತ್ತು ಹನ್ನೆರಡು ಜಾಸ್ತಿನೇ ಇರ್ಬೋದು. ಅಂಡ್ ನಮ್ಮಿಂದ ಹಿಂದೆಗಡೆ ಆಲ್ರೆಡಿ ಎರಡು ಕಾರ್ ಬರ್ತಾ ಇತ್ತು.
ನೀರೆಲ್ಲ ಕಳಕ ಇರುತ್ತೆ ಈಗ ಅಲ್ಲಿ.
ಏನೇ ಆಗಲಿ, ನಾನು ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಒಂದು ನರಪಿಳ್ಳೆ ಇರ್ಲಿಲ್ಲ ಲತೇಶಣ್ಣ, ಒಂದು ನರಪಿಳ್ಳೆ.
ನಾ ಬಂದಾಗ ಸುಮಾರು ಜನ ಇದ್ದೆ, ನಾ ದೀಪಾವಳಿ ಸರಿ ಬಂದೆ.
ಹೌದಾ?
ನಾ ಹೇಳ ಸುಮಾರು ಜನ ಬರ್ತಾರೆ ಅಂದಳಿ.
ಏನಪ್ಪ, ಒಂದು ಜನ ಇರ್ಲಿಲ್ಲ ನಾನು ಬಂದಾಗ.
ಏ ಅವರೆಲ್ಲ ಶಿವಮೊಗ್ಗದಿಂದ ಬರ್ತಿದ್ರು ಅಂಬ್ರ.
ಹೌದಾ? ನಿಂಗೆ ಹೆಂಗ್ ಗೊತ್ತವ್ರಲ್ಲ?
ಗಾಡಿ ಹರ್ಸ್ಕೊ ಇನ್ನೇಂದ್ರ ಅದಕ್ಕೆ ಬೇಡ, ಊರಿದ್ದು ನಡ್ಕೊಂಡು ಬರ್ತಂತ.
ಹಾ, ಅಂದ್ರೆ
ಅಲ್ಲಿಂದ ಇಲ್ಲಿ ಅವ್ರಿಗೆ ಸಾಕೈತಲ್ಲ ನಡ್ಕ ಬಂದು, ಅಲ್ಲಿ ನಡ್ಕ ಬರ್ತಿದ್ರಲ್ಲ.
ಯಾರು ಹೆಂಗ್ಸ್ರಾ?
ಹ್ಮ್.
ಹಾ ಹಾ, ಬಂದಿತ್ತು ಗಾಡಿ. ಬನ್ನಿ ಬನ್ನಿ ಹೋಗೋಣ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಪ್ಲೇಸ್. ಇವಾಗಲೂ ಅಷ್ಟೇ, ನಾವು ಈಗ ಹೋಗ್ತಿರೋ ಪ್ಲೇಸು ಅಷ್ಟೇ. ಈಗ ನಾವು ಎಷ್ಟು ಪ್ಲೇಸ್ ಎಲ್ಲ ಹೋಗಿ ಬಂತದಂಗೆಲ್ಲ ಆಲ್ಮೋಸ್ಟ್ ಆಲ್ ಉದ್ಭವ ಮೂರ್ತಿ, ಉದ್ಭವ ಲಿಂಗ, ಉದ್ಭವ ಗಣಪತಿ ಹಂಗಿದ್ದದ್ದು. ಇಲ್ಲೂ ಅಷ್ಟೇ, ಇದು ಉದ್ಭವ ಶಿವಲಿಂಗ. ಇಲ್ಲಿ ಸಹ ಉದ್ಭವನೇ ಆಗಿರುವಂಥದ್ದು, ಯಾವ ಯಾರು ಬಂದು ನಿರ್ಮಾಣ ಮಾಡಿರುವಂಥದ್ದು ಹಾಗೆಂಥದ್ದು ಅಲ್ಲ. ಇದ್ರದ್ದು ಅಷ್ಟೇ ಸುಮಾರು ಸ್ಟೋರಿಗಳಿತ್ತು. ಅಂದರೆ ಇಲ್ಲೂ ಸಿಂಹ ಗರ್ಜನೆ ಆಗ್ತುಂಟು ಹಾಗೆಲ್ಲ ಹೇಳುತ್ತಲ್ಲ, ಕೇಳಿದೆ ನಾನು ಸ್ಟೋರಿ.
ಯಾ ಕಾಡೇ ಅಲ್ಲ ಮತ್ತೆ.
ಹಾಂ, ಬಾ
ರಿಷಬ್ ಶೆಟ್ಟಿ ಊರು.
ರಿಷಬ್ ಶೆಟ್ಟಿ ಊರು. ರಿಷಬ್ ಶೆಟ್ಟಿ ಬಂದ್ರ ಮೇಲೆ ಇಷ್ಟು ಜನ ಇರ್ಬೋದು ನಂಗೆ ಗೊತ್ತಿಲ್ಲ. ನಾ ಬಂದಾಗ ಒಂದೇ ಒಂದು ಜನ ಇರಲಿಲ್ಲ. ಆ್ಯಂಡ್ ಇಲ್ಲಿ ಭಟ್ರೊಬ್ರು ಇದ್ದಾರೆ, ಅವರು ಮಧ್ಯಾಹ್ನ ಬರೋವರೆಗೆ ಇಲ್ಲಿ ಊಟ ಹಾಕ್ತಾರೆ. ಎಂತಕ್ಕಂತೇಳಿ ಹೇಳಿದ್ರೆ ಸುತ್ತಮುತ್ತ ಒಂದು ಅಂಗಡಿ ಸಿಕ್ಕುದಿಲ್ಲ, ಒಂದು ಹೋಟೆಲ್ ಸಿಕ್ಕುದಿಲ್ಲ. ನಿಮ್ಗೆ ಬಾಯಾರಿಕೆ ಆಯ್ತಂದ್ರೂ ಇಲ್ಲ, ನಿಮ್ಗೆ ಹಸಿವು ಆಯ್ತಂದ್ರೂ ಇಲ್ಲ. ಆದರೆ ಈ ಭಟ್ರು ಬಂದವರು ಪ್ರತಿಯೊಬ್ಬರಿಗೂ ಹನ್ನೆರಡುವರೆ ಮೇಲೆ ಬಂದವರಿಗೆ ಊಟ ಹಾಕ್ತಾರೆ, ಊಟ ಹಾಕಿಯೇ ಕಳಿಸ್ತಾರೆ. ಮತ್ತು ನೀವು ಯಥಾಶಕ್ತಿ ಏನಾದ್ರು ಕೊಡಲಿಕ್ಕಿದ್ರೆ ಕೊಡಬಹುದು, ಅವರು ಎಕ್ಸ್ಪೆಕ್ಟ್ ಮಾಡಲ್ಲ, ನೀವು ಕೊಡಲೇಬೇಕಂತೇಳಿಯೂ ಅವ್ರು ಹೇಳುವುದಿಲ್ಲ. ಅವ್ರ ಕಡೆಯಿಂದ ಒಂದು ಸಣ್ಣದು ಇದು ಮಾಡ್ತಾರೆ. ಅಂದರೆ ನಾವು ಅಂಥವರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡುವಂಥದ್ದು ನಾವು ಮಾಡಬೇಕು. ಅದೇ ಪ್ರಕಾರವಾಗಿ ನಾವು ಕೊಟ್ಟು ಹೋದರೆ ತಪ್ಪಿಲ್ಲ. ನಾವೀಗ ಬರುವಾಗ ಮೂರು ಕಾಲಾಗಿದೆ. ನಮ್ಮದು ಊಟ ಸಹ ನಾವು ಕಮಲಶಿಲೆಯಲ್ಲಿ ಊಟ ಮಾಡಿ ಬಂದವರು, ಹಾಗಾಗಿ ನಮ್ಗೆ ಹಸಿವು ಇಲ್ಲ.
ಇಲ್ಲಿ ತುಂಬಾ ಜನ ಊಟ ಮಾಡ್ತಾ ಇದ್ದಾರೆ, ಕಾಫಿ ಕುಡಿತಿದ್ದಾರೆ ಏನೋ ಗೊತ್ತಿಲ್ಲ, ಮಜ್ಜಿಗೆ ಇರ್ಬೋದು, ನಂಗೂ ಗೊತ್ತಿಲ್ಲ, ಏನೋ ಹಿಡ್ಕೊಂಡು ಕುಡಿತಾ ಇದ್ರು. ಓಕೆ, ಈಗ ಫೈನಲಿ ಇಷ್ಟೆಲ್ಲ ಸಾಹಸ ಮಾಡಿ ಬೆನ್ನು ಮಾಡ್ಕೊಂಡು ಇವಳು ಲಾಗ ಹೊಡೆದಿದ್ದಾಳೆ, ಅವನು ಸೇರಿ ಲಾಗ ಹೊಡ್ಕೊಂಡು ಲಾಗ ಹೊಡೆದು ಇವ್ರು ಪೆಟ್ಟದದ್ ನಂಗೆ ಮಾರ್ರೆ. ಅಂತೂ ಇಂತೂ ನಾವು ಬಂತು ಕೇಶವನಾಥೇಶ್ವರ.
ಹಾ.